ಸಿದ್ಧಗಂಗಾ ಮಠಕ್ಕೆ ಬಂದಿದ್ದೆವು. ದೇವಸ್ಥಾನದಲ್ಲಿ ಒಳಗಡೆ ನೋಡೋಣ ಬನ್ನಿ, ಅಪ್ಪನ ಆಶೀರ್ವಾದ ತಗೊಳ್ಳೋಣ. ಶ್ರೀ ಶ್ರೀ ಜಗದ್ಗುರು ಸಿದ್ಧಗಂಗಾ ಮಠದ ಒಂದು ಶಿವಯೋಗಿ ಶಿವಕುಮಾರ ಮಹಾಸ್ವಾಮಿಗಳ ಅವರ ಒಂದು ಆಶೀರ್ವಾದ ಮಾಡೋಣ ಬನ್ನಿ. ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳ ಅವರ ಒಂದು ಪುಣ್ಯಸ್ಥಾನ ಮಠಪತಿ. ಇಲ್ಲಿ ಒಳ್ಳೆಯ ದೇವಸ್ಥಾನ ಐತಿ. ಮಕ್ಕಳಿಗೆ ಎಲ್ಲನೂ ಸ್ಕೂಲು ಅಭ್ಯಾಸ. ಸಿದ್ಧಲಿಂಗೇಶ್ವರ ಸ್ವಾಮಿ. ಎಲ್ಲಾನು ಫ್ರೆಂಡು ಬಂದಿದ್ದಾರೆ ಇವತ್ತ. ಬನ್ನಿ ಇಲ್ಲಿ ನೋಡೋಣ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ನೋಡಿ, ನಾವು ತುಮಕೂರು ಸಿದ್ಧಗಂಗಾ ಮಠಕ್ಕೆ ಬಂದಿದ್ದೆವು. ನಮ್ಮ ಬಾವಮೈದನ ಬಂದಿದ್ದಾರೆ ಇಲ್ಲಿ. ಅವ್ರು ಬರೀ ಫೋಟೋ ತಕ್ಕೋಬೇಕಂತ ಓಡಾಡ್ತಾ ಇರ್ತಾರೆ. ಬರೀ ಈ ಲೈವ್ದಲ್ಲಿ ಇಡುವೆದಲ್ಲಿ ಬರ್ಬೇಕಂತ ಅವ್ರಿಗೆ ಹವ್ಯಾಸ ಇಲ್ಲ. ಒಳ್ಳೆಯ ದೇವಸ್ಥಾನ ಐತಿ. ಎಲ್ಲ ಕಡೆ ದರ್ಶನ ಮಾಡಿಕೊಂಡು ಚೆನ್ನಾಗಿ ಅಪ್ಪನ ಆಶೀರ್ವಾದ, ಮಹಾಪ್ರಸಾದ ಊಟ ಮಾಡಿದೆವು. ಒಳ್ಳೆಯದಾಗ್ತದೆ ಎಲ್ಲ. ಈ ಇಡುವೆ ಪೂರ್ತಿ ನೋಡಿ, ಪ್ಲೀಸ್ ಪ್ಲೀಸ್, ಈ ಇಡುವೆ ಪೂರ್ತಿ ನೋಡಿ.
ಬರ್ತಾನೆ.
ಇನ್ನೇನ್ ಎಷ್ಟು ದೂರ ಐತ್ ಬಾಮ.
ಈ ಹತ್ತಿರೋದು ಒಂದು ಸ್ವಲ್ಪ.
ಇಲ್ಲಿ ಊಟ ಮಾಡ್ತಾವ.